ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗ್ ಮೋಸ್ಟ್ ರಿಕ್ವೆಸ್ಟೆಡ್ ಲಾಗ್ ಅಂತಲೇ ಹೇಳಬಹುದು. ಅದಕ್ಕೆ ನಾನು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಪೂಜಾ ವಿಡಿಯೋಸ್ ಎಲ್ಲ ನೋಡಿದಾಗ ಸಿಲ್ವರ್ ಐಟಮ್ಸ್ ಎಲ್ಲ ಒಂದು ಸಲ ತೋರಿಸಿ, ಹಾಗೆ ಅದನ್ನು ಹೇಗೆ ಕ್ಲೀನ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಅವರಿಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಬ್ಬ ಬರ್ತಾ ಇದೆ ಅಲ್ವಾ, ಸೊ ಎಲ್ಲರಿಗೂ ಸಂದೇಹ ಇದ್ದೇ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಸಿಲ್ವರ್ ಐಟಮ್ಸ್ ಕ್ಲೀನ್ ಸರಿಯಾಗಿ ಆಗೋದೇ ಇಲ್ಲ ಅಂತ. ಸೊ ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಮತ್ತು ಅದನ್ನು ಹೇಗೆ ಆರ್ಗನೈಸ್ ಮಾಡ್ತೀನಿ, ಹೇಗೆ ಇಟ್ಕೊಳ್ತೀನಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ಲಾಸ್ಟ್ ಇಯರ್ ಪೂಜೆ ಮಾಡಿ ಮುಖವಾಡನ ಹಾಗೆ ಎತ್ತಿ ಇಟ್ಟಿದ್ದೆ. ಪೂಜೆ ಮಾಡಿದ್ಮೇಲೆ ಮತ್ತೆ ನಾವೆಲ್ಲ ವಾಶ್ ಮಾಡಬಾರ್ದು ಅಂತ ಹೇಳಿ ಮುಖವಾಡ ಮಾತ್ರ ಹಾಗೆ ಎತ್ತಿಟ್ಟಿದ್ದೆ. ಮಿಕ್ಕಿದ ಎಲ್ಲ ಸಿಲ್ವರ್ ಐಟಮ್ಸ್ನ ನಾನು ವಾಶ್ ಮಾಡಿ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ದೆ. ಸೊ ಮುಖವಾಡ ಮಾತ್ರ ನಾನು ವಾಶ್ ಮಾಡಿರಲಿಲ್ಲ.
ಬೆಳ್ಳಿ ಸಾಮಗ್ರಿಗಳನ್ನು ತಗೊಳ್ಳೋದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅಷ್ಟೇ ಇಂಪಾರ್ಟೆನ್ಸ್ ಕ್ಲೀನಿಂಗ್ ಕೂಡ ಕೊಡಬೇಕು. ಇಲ್ಲ ಅಂದರೆ ಬೆಳ್ಳಿ ಸಾಮಗ್ರಿಗಳು ಬೇಗನೆ ಕಪ್ಪಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ 1 ಇಯರ್ ಇಟ್ಟರು ಕೂಡ ಕಪ್ಪ ಆಗದೇ ಇರೋ ರೀತಿ ಹೇಗೆ ನಾವು ಅದನ್ನು ಕೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ.
ಬೆಳ್ಳಿ ಸಾಮಗ್ರಿಗಳನ್ನು ವಾಶ್ ಮಾಡೋದಕ್ಕೆ ನಾನು ಸಬೀನಾ ಮತ್ತು ಡಿಶ್ ವಾಶ್, ಲಿಕ್ವಿಡ್ ಡಿಶ್ ವಾಶ್ ನಾನು ಯೂಸ್ ಮಾಡೋದು. ಇವೆರಡೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾನು ಬೆಳ್ಳಿ ಪಾತ್ರೆಗಳನ್ನು ಹಾಗೂ ಬೆಳ್ಳಿ ಪೂಜಾ ಸಾಮಾನುಗಳನ್ನು ತೊಳೆಯೋದು. ಸಾಮಾನ್ಯವಾಗಿ ಸಬೀನಾ ಡಿಶ್ ವಾಶ್ ಪೌಡರ್ ಎಲ್ಲ ಗ್ರಾಸರಿ ಶಾಪಲ್ಲಿ ಕೂಡ ಸಿಕ್ಕೇ ಸಿಕ್ಕುತ್ತೆ. ಹಾಗೂ ಡಿಶ್ ವಾಶ್ ಲಿಕ್ವಿಡ್ ಅದು ನಿಮ್ಮಿಷ್ಟ, ಯಾವುದು ಬ್ರ್ಯಾಂಡ್ ಇರುತ್ತೋ ಅದನ್ನೇ ಯೂಸ್ ಮಾಡಿ. ನಾನಿಲ್ಲಿ ರಿಫ್ಲೆಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕಂತಲೇ ನಾವು ಹೊಸ ಟೂತ್ ಬ್ರಷನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಮೊದಲಿಲ್ಲಿ ಮುಖವಾಡನ ನಾನು ವಾಶ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ಇಯರ್ ಅಲಂಕಾರ ಮಾಡಿ ಹಾಗೆ ಎತ್ತಿಟ್ಟಿದ್ದೆ. ಪೂಜೆ ಮಾಡಿದ ಮೇಲೆ ಮುಖವಾಡ ತೊಳಿಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ಹಾಗೆ ಎತ್ತಿಟ್ಟಿದ್ದೆ. ಅದನ್ನು ಇವತ್ತು ವಾಶ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರ್ ಹಬ್ಬ ಮಾಡಿರಲಿಲ್ಲ ಕೆಲವು ಕಾರಣಾಂತರಗಳಿಂದ. ಸೊ ಬಿಫೋರ್ ಇಯರ್ ನಾನು ಮಾಡಿದ್ದು, 2 ಇಯರ್ಸ್ ಬ್ಯಾಕ್ ಮಾಡಿದ್ದು. ಸೊ ಆವಾಗ ನಾನು ಅಲಂಕಾರ ಮಾಡಿ ಎತ್ತಿಟ್ಟಿದ್ದೆ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಆಲ್ಮೋಸ್ಟ್ 2 ಇಯರ್ಸ್ ಆಯಿತು. ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ನಾನು ಅಲಂಕಾರ ಮಾಡಿ ಎತ್ತಿಟ್ಟಂತಹ ಮುಖವಾಡನ ಇವತ್ತು ನಾನು ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ರಿಮೂವ್ ಆಗ್ತಾಯಿದೆ. ನಾನು ಲಾಸ್ಟ್ ಇಯರ್ ಐಲೈನರ್ ಆಗಲಿ ಲಿಪ್ಸ್ಟಿಕ್ ಆಗಲಿ ಎಲ್ಲ ಹಾಕಿದ್ದೆ. ಸೊ ಅದು ತುಂಬ ಚೆನ್ನಾಗಿ ಎಲ್ಲ ರಿಮೂವ್ ಆಗ್ತಾಯಿದೆ ನೋಡಿ. ತುಂಬ ಸ್ಟೈನ್ ಪಡೆಯೋ ಅವಶ್ಯಕತೆ ಕೂಡ ಇಲ್ಲ. ಜಸ್ಟು ಸಬೀನಾ ಮತ್ತು ಲಿಕ್ವಿಡ್, ಡಿಶ್ ವಾಶ್ ಲಿಕ್ವಿಡ್ ಒಂದು ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿ ನಾವು ವಾಶ್ ಮಾಡಬಹುದು.
ಹಾಗೆ ನಾವು ಅಲಂಕಾರ ಮಾಡೋದಕ್ಕೆ ಉಪಯೋಗಿಸುವಂತಹ ಐಲೈನರ್ ಆಗಲಿ, ಲಿಪ್ಸ್ಟಿಕ್ ಆಗಲಿ ದಯವಿಟ್ಟು ಹೊಸದೇ ಪರ್ಚೇಸ್ ಮಾಡಿ. ಯೂಸ್ ಮಾಡಿರೋದು ಯಾವತ್ತೂ ನೀವು ಮತ್ತೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನಮ್ಮನೆ ವರಮಹಾಲಕ್ಷ್ಮಿ ರೆಡಿ ಆದ್ಲು. ಪಲ್ಪಲ ಅಂತ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡಿ. 2 ವರ್ಷ ಆಯಿತು ನಾನು ಕ್ಲೀನ್ ಮಾಡಿ, ಮತ್ತೆ ಈ ವರ್ಷವೇ ತೆಗೆದಿದ್ದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಮತ್ತೆ ನಾನು ಪೂಜೆ ಮಾಡಬೇಕಾದ್ರೆ ಮತ್ತೆ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ದೇವರ ಮುಖವಾಡ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ಸಿಲ್ವರ್ ಐಟಮ್ಸ್ನ ನಾನು ಪೂಜೆ ಆದಮೇಲೆ ನೀಟಾಗಿ ಎಲ್ಲ ವಾಶ್ ಮಾಡಿ ಎತ್ತಿಡ್ತೀನಿ. ಅದನ್ನು ಹೇಗೆ ಆರ್ಗನೈಸ್ ಮಾಡ್ತೀನಿ, ಹೇಗೆ ಎತ್ತಿಡ್ತೀನಿ ಅನ್ನೋದು ಸಹ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸಿಲ್ವರ್ ಐಟಮ್ಸ್ ಆಗಲಿ ಅಥವಾ ಗೋಲ್ಡ್ ಆಗಲಿ ಯಾವಾಗಂದರೆ ಆವಾಗ ನಾನು ಪರ್ಚೇಸ್ ಮಾಡೋದಿಲ್ಲ. ಸಿಲ್ವರ್ ಐಟಮ್ಸ್ ನಾನು ಹೆಚ್ಚಾಗಿ ಪರ್ಚೇಸ್ ಮಾಡೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ವರ್ಷ ವರ್ಷವೂ ಏನಾದರೂ ಒಂದು ಸಿಲ್ವರ್ ಐಟಮ್ ತಗೊಳ್ಳೋದು ನನಗೆ ಅಭ್ಯಾಸ. ಸೊ ಅದಕ್ಕಂತಲೇ ನಾನು ಹಣನ ಸೇವ್ ಮಾಡಿ ಇಡ್ತೀನಿ. ಸೊ ವರ್ಷ ಪೂರ್ತಿ ಸೇವ್ ಮಾಡಿ ಇಟ್ಟಂತಹ ಹಣದಲ್ಲೇ ನಾನು ಬೆಳ್ಳಿ ಸಾಮಗ್ರಿಗಳನ್ನು ತಗೊಳ್ಳೋದು. ಸೊ ಖುಷಿ ಆಗುತ್ತೆ, ವರ್ಷ ಎಲ್ಲ ಕೂಡಿಟ್ಟಂತಹ ಹಣದಲ್ಲಿ ಏನಾದರೂ ಒಂದು ಸಿಲ್ವರ್ ಪರ್ಚೇಸ್ ಮಾಡಬೇಕು ಅಂದರೆ ತುಂಬಾ ಖುಷಿ ಆಗುತ್ತೆ ನನಗೆ. ಆವಾಗ ಆ ದಿವಸಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ. ಸೊ ಇವಾಗ ಇನ್ನೂ ಏನು ಡಿಸೈಡ್ ಮಾಡಿಲ್ಲ, ನೋಡಬೇಕು. ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂತ ಇದ್ದೀನಿ. ಏನಾಗುತ್ತೋ ಅದನ್ನು ಪರ್ಚೇಸ್ ಮಾಡ್ತೀನಿ ಈ ವರ್ಷ ಕೂಡ. ವರ್ಷ ಪೂರ್ತಿ ನಾವು ಸೇವ್ ಮಾಡಿ ಕೂಡಿಟ್ಟಂಥ ಹಣದಲ್ಲಿ ತಗೊಳ್ತೀವಲ್ಲ, ಆ ಖುಷಿನೇ ಬೇರೆ. ಆ ದಿವಸಕ್ಕೋಸ್ಕರ ನಾನು ತುಂಬ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಾನು ಸೇವ್ ಮಾಡಿಟ್ಟಂಥ ಹಣ ಕೂಡ ನಾನು ಕೌಂಟ್ ಮಾಡೋದಿಲ್ಲ, ಹಾಗೆ ಎತ್ತಿಡ್ತಾ ಇರ್ತೀನಿ. ಒಮ್ಮೆ ಅದನ್ನು ಕೌಂಟ್ ಮಾಡಿದಾಗ ಖುಷಿ ಆಗುತ್ತೆ, ಇಷ್ಟೊಂದು ಹಣ ಕೂಡಿಟ್ಟಿದ್ದೀನ ಅಂತ. ಸೊ ಅದನ್ನು ವೇಸ್ಟ್ ಮಾಡೋದಿಲ್ಲ, ಹಬ್ಬಕ್ಕೆ ಈ ರೀತಿ ಏನಾದರೂ ಒಂದು ಪರ್ಚೇಸ್ ಮಾಡ್ತೀನಿ. ಇಲ್ಲಿ ತೋರಿಸ್ತಾ ಇರೋದೆಲ್ಲ ಹಾಗೆ ಪರ್ಚೇಸ್ ಮಾಡಿರೋದು, ಎಲ್ಲ ಒಂದೇ ಸಲ ಪರ್ಚೇಸ್ ಮಾಡಿಲ್ಲ, ವರ್ಷಕ್ಕೊಂದೊಂದು ಪರ್ಚೇಸ್ ಮಾಡಿದ್ದೀನಿ. ನಮ್ಮ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಎಲ್ಲಿಲ್ಲದ ಉತ್ಸಾಹ ಮತ್ತು ಸಡಗರ ಸಂಭ್ರಮ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದ್ರೇ ಅಲಂಕಾರ. ನಮ್ಮ ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದಂದರೆ ಎಲ್ಲಿಲ್ಲದ ಉತ್ಸಾಹ. ಎಷ್ಟೇ ಹೇಳಿದ್ರೂ ದೇವಿ ಅಲಂಕಾರ ಪ್ರಿಯ ಅಲ್ವಾ? ಎಷ್ಟು ಅಲಂಕಾರ ಮಾಡಿದ್ರೂ ಸಾಲದು, ಇನ್ನೂ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. 1 ಮಂತ್ ಇರಬೇಕಾದ್ರೇ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಾವು ದೇವಿಯನ್ನು ಹೇಗೆ ಅಲಂಕಾರ ಮಾಡ್ತೀವಿ ಅನ್ನೋದು ಮುಖ್ಯವಲ್ಲ, ಶ್ರದ್ಧೆ ಭಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಲಂಕಾರ ಅಂದರೆ ಹೊರಗೆ ಕಾಣಿಸೋದು ಮಾತ್ರ ಅಲ್ಲ, ನಮ್ಮ ಶ್ರದ್ಧೆ ಭಕ್ತಿ ಕೂಡ ಒಂದು ಅಲಂಕಾರನೇ. ಹೊರಗಿನಿಂದ ಎಷ್ಟೇ ಅಲಂಕಾರ ಮಾಡಿದ್ರೂ ನಮ್ಮ ಮನಸ್ಸು ಮಾತ್ರ ತುಂಬ ಶುದ್ಧವಾಗಿ ಇರಬೇಕು, ಅದು ನಿಜವಾದ ಅಲಂಕಾರ.
ದೇವಿಗೆ ನಾವು ಮಾಡೋ ಅಲಂಕಾರಕ್ಕಿಂತ ನಮ್ಮ ಮನಸ್ಸಿನಲ್ಲಿ ಇರುವ ಶ್ರದ್ಧೆ ಭಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಆ್ಯಕ್ಚುಲಿ ಹಬ್ಬಗಳು ಆಚರಿಸೋದು ಹೇಗೆ ಗೊತ್ತಾ? ಆಡಂಬರ ತೋರಿಸೋದಕ್ಕಲ್ಲ, ಸಂಸ್ಕೃತಿ ಬೆಳೆಸೋದಕ್ಕೆ. ನಾವು ಹೇಗೆ ನಮ್ಮ ಸಂಸ್ಕೃತಿನ ಬೆಳೆಸ್ತಾ ಇದ್ದೀವಿ, ನಾವು ಹೇಗೆ ನಮ್ಮ ಹಬ್ಬಗಳನ್ನು ಆಚರಿಸ್ತಾ ಇದ್ದೀವಿ, ಅದನ್ನು ನಮ್ಮ ಮಕ್ಕಳು ತುಂಬ ಸೂಕ್ಷ್ಮತೆಯಿಂದ ಗಮನಿಸ್ತಾ ಇರ್ತಾರೆ. ಅದನ್ನೇ ಅವರು ಸಹ ಫಾಲೋ ಮಾಡ್ತಾರೆ. ಸೊ ನಾವು ಏನೇ ಮಾಡಿದ್ರು ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು, ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು, ನಮ್ಮ ಚಿಕ್ಕವ್ರಿಗೆ ಪ್ರೀತಿ ತೋರಿಸ್ಬೇಕು, ಮಾಡೋ ಅಡುಗೆಯಲ್ಲಿ ಪ್ರೀತಿ ಇರಬೇಕು. ಹಬ್ಬದ ತಯಾರಿ ಮಾಡುವಾಗ ನಮಗಿಂತ ನಮ್ಮ ಮಕ್ಕಳೇ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಓ ಹಬ್ಬ ಬಂತು ಹಬ್ಬ ಬಂತು ಅಂತ ತುಂಬ ಖುಷಿ ಖುಷಿಯಿಂದ ಇರ್ತಾರೆ. ಈಗಿನ ಜನ್ರೇಷನ್ ಮಕ್ಕಳು ನೋಡೋದೇ ಅಲ್ಲ, ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಕ್ವಶನ್ ಕೇಳ್ತಾ ಇರ್ತಾರೆ, ಯಾಕೆ ಈ ಥರ ಮಾಡೋದು, ಯಾಕೆ ನಾವು ಹಬ್ಬನ ಆಚರಿಸೋದು, ಪ್ರತಿಯೊಂದು ಅವರು ಕೇಳ್ತಾ ಇರ್ತಾರೆ. ನಾವು ಅದನ್ನು ಹೇಳೋದಕ್ಕೆ ರೆಡಿಯಾಗಿರಬೇಕು. ಸೊ ನಾವು ಏನು ಹೇಳ್ತೀವಿ ಅದನ್ನು ಅವರು ಕೇಳ್ತಾ ನೋಡ್ತಾ ಮಾಡ್ತಾ ಕಲಿತಾರೆ. ಸೊ ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡೋದು ನನಗೆ ತುಂಬಾ ಇಷ್ಟ. ಹಾಗೆ ನನ್ನ ಪ್ರಕಾರ ಹಬ್ಬ ಅಂದರೆ ಆಡಂಬರ ತೋರಿಸೋದಲ್ಲ, ಸಂಸ್ಕೃತಿ ಬೆಳೆಸೋದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ನಿಮಗೆ ಹೇಳಿದೆ ಬೆಳ್ಳಿ ಸಾಮಾನುಗಳನ್ನು ಹೇಗೆ ಎತ್ತಿಡಬೇಕು ಅಂತ. ಹಬ್ಬ ಎಲ್ಲ ಮುಗಿದ ಮೇಲೆ ನೀಟಾಗಿ ವಾಶ್ ಮಾಡಿ ಈ ರೀತಿ ಒಂದು ಟ್ರಾನ್ಸ್ಪರೆಂಟ್ ಕವರಲ್ಲಿ ಎತ್ತಿಡಬೇಕು. ಈ ರೀತಿ ಎತ್ತಿಡೋದ್ರಿಂದ ಬೆಳ್ಳಿ ಸಾಮಗ್ರಿಗಳು ಬೇಗ ಕಪ್ಪಾಗೋದಿಲ್ಲ. ನಾನು ಕೆಲವು ಬೆಳ್ಳಿ ಸಾಮಗ್ರಿಗಳನ್ನು ಇಯರ್ಲಿ ಒನ್ಸ್ ಮಾತ್ರ ಯೂಸ್ ಮಾಡೋದು. ಈ ರೀತಿ ನೀಟಾಗಿ ವಾಶ್ ಮಾಡಿ ಒರೆಸ್ಬಿಟ್ಟು, ನೀರಿನ ಅಂಶ ಸ್ವಲ್ಪ ಕೂಡ ಇರ್ದಿರ ಒರೆಸ್ಬಿಟ್ಟು ಈ ರೀತಿ ಟ್ರಾನ್ಸ್ಪರೆಂಟ್ ಕವರಲ್ಲೇ ಹಾಕಿ ಎತ್ತಿಡ್ತೀನಿ. 1 ಇಯರ್ ಆದರೂ ಕಪ್ಪಾಗೋದಿಲ್ಲ, ತುಂಬಾ ಚೆನ್ನಾಗಿ ನೀಟಾಗಿರುತ್ತೆ.
ನೀವು ಡೈಲಿ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ, ಇದು ಯಾವುದು ನಾನು ಡೈಲಿ ಪೂಜೆ ಮಾಡೋದಕ್ಕೆ ಬಳಸೋದಿಲ್ಲ. ಇದು ಇಯರ್ಲಿ ಒನ್ಸ್, ಅದು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ನಾನು ಇದನ್ನು ಯೂಸ್ ಮಾಡೋದು. ಮತ್ತು ಆ್ಯಸ್ ಯೂಶುವಲ್ ಹಬ್ಬ ಮುಗಿದ ಮೇಲೆ ಮತ್ತೆ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಡ್ತೀನಿ. ಈ ರೀತಿ ಕವರಲ್ಲಿ ಹಾಕಿ ಎತ್ತಿಟ್ರೆ ಮತ್ತೆ ನೆಕ್ಸ್ಟ್ ಇಯರೇ ನಾನು ಇದನ್ನು ತೆಗೆಯೋದು. ನನಗೆ ನನ್ನ ದೇವರ ಕೋಣೆ ಅತಿ ತುಂಬಾ ಚಿಕ್ಕದಾಗಿರುತ್ತೆ. ಸೊ ಇದಿಷ್ಟೆಲ್ಲ ನಾನು ಇಡೋದಕ್ಕೆ ನನಗಲ್ಲಿ ಜಾಗ ಇರೋದಿಲ್ಲ. ಒಂದು ಎಕ್ಸ್ಟ್ರಾ ವಸ್ತು ಇಡಬೇಕಾದ್ರೆ ಇನ್ನೊಂದು ಎಕ್ಸ್ಟ್ರಾ ನಾನು ತೆಗಿಬೇಕಾಗತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಲಿಮಿಟೆಡ್ ಆಗಿ ನಾನು ನನ್ನ ಪೂಜಾ ಕೊಠಡಿಯನ್ನು ಅಲಂಕಾರ ಮಾಡಿದ್ದೀನಿ. ಇದೆಲ್ಲ ಬೆಳ್ಳಿ ಸಾಮಗ್ರಿಗಳೆಲ್ಲ ಇಯರ್ಲಿ ಒನ್ಸ್, ಅದು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಮಾತ್ರ ನಾನು ಯೂಸ್ ಮಾಡ್ತೀನಿ. ನೀವೀಗ ನೋಡ್ತಾ ಇರೋದು ಬಾಳೆದಿಂಡು. ಇದನ್ನು ನಾನು ಹಬ್ಬಕ್ಕಂತಲೇ ತಗೊಂಡಿದ್ದು. ಆಲ್ಮೋಸ್ಟ್ 5 ಇಯರ್ಸ್ ಆಯಿತು ತಗೊಂಡು. ಆವಾಗ ಜಸ್ಟ್ 18,000ಗೆ ನಾನು ತಗೊಂಡೆ. ಇವಾಗೆಲ್ಲ ಎಷ್ಟಾಗಿದೆಯೋ ಗೊತ್ತಿಲ್ಲ, ಎಷ್ಟು ಗ್ರಾಮ್ ಇದೆ ಅಂತ ಕೂಡ ನನಗೆ ಗೊತ್ತಿಲ್ಲ, ನೆನಪಿಲ್ಲ, ಮರ್ತೋಗಿದ್ದೀನಿ. ಬಟ್ ತುಂಬಾ ಚೆನ್ನಾಗಿರುತ್ತೆ ಅಲಂಕಾರ ಮಾಡಿದಾಗ. ದೇವರ ಹತ್ರ ಇಟ್ಟು ಅಲಂಕಾರ ಮಾಡಿದ್ರೆ ನೋಡೋದೇ ಒಂದು ಚೆಂದ, ಅಷ್ಟೊಂದು ಚೆನ್ನಾಗಿರುತ್ತೆ ಇದು.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಕ್ಯೂಟಾಗಿದೆ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ತಗೊಳ್ಳೇಬೇಕು ಅಂತ ಅನ್ನಿಸ್ತು. ಸೊ ಅಡ್ವಾನ್ಸ್ ಪೇ ಮಾಡಿ ಬಂದೆ. ಅಮೌಂಟ್ ಸೆಟ್ ಆದಾಗ ಹೋಗಿ ತಗೊಂಡೆ. ನನ್ನ ಹತ್ರ ಇರೋ ಎಲ್ಲ ಬೆಳ್ಳಿ ಪೂಜಾ ಸಾಮಗ್ರಿಗಳೆಲ್ಲ ಇಯರ್ಲಿ ಒನ್ಸ್ ನಾನು ಪರ್ಚೇಸ್ ಮಾಡಿರೋದು. ಈಗ ತೋರಿಸ್ತಾ ಇರೋದು ಸಿಲ್ವರ್ ಫ್ಲವರ್ಸ್. ತುಂಬಾ ಚೆನ್ನಾಗಿರುತ್ತೆ ಅಲಂಕಾರ ಮಾಡೋದಕ್ಕೆ. ಇದನ್ನು ಹಾರದ ರೀತಿ ಕೂಡ ನಾವು ಕಟ್ಟಿ ಅಲಂಕಾರ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಗಾಂಧಿ ಬಜಾರಲ್ಲಿ ಪರ್ಚೇಸ್ ಮಾಡಿದ್ದು. 24 ಫ್ಲವರ್ಸ್ ತೊಗೊಂಡಿದ್ದೆ. 12 ಫ್ಲವರ್ಸ್ಗೆ 25 ಅಂತ ಹೇಳಿದರು, ಇನ್ನೂ ನೆನಪಿದೆ. ಇದನ್ನು ಕ್ಲೀನ್ ಮಾಡೋದು ಸಹ ತುಂಬ easy. Just any liquid, any dish wash liquid ಹಾಗೂ ಹಾಟ್ ವಾಟರ್ ಹಾಕಿ ಒಂದು 10 ಮಿನಿಟ್ಸ್ ಸೋಕ್ ಮಾಡಿದ್ರೆ ತುಂಬ ಈಸಿಯಾಗಿ ಕೊಳೆ ಎಲ್ಲ ಹೋಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much ಎಲ್ಲರಿಗೂ. ಬಾಯ್ ಬಾಯ್.